ಆತ್ಮೀಯ ಸ್ಪರ್ಧಾ ಮಿತ್ರರೇ, welcome back to Amogha Jnana Jagattu YouTube channel.
ಆತ್ಮೀಯ ವಿದ್ಯಾರ್ಥಿಗಳೇ, ಇಂದಿನ ಅವಧಿಯಲ್ಲಿ ನಾವು ಹತ್ತನೇ ತರಗತಿ ಕನ್ನಡ ಪಠ್ಯಪುಸ್ತಕ ಭಾಗ ಒಂದರಲ್ಲಿ ಬರ್ತಕ್ಕಂತಹ ಸಂಕಲ್ಪ ಗೀತೆ ಪದ್ಯಭಾಗದ ವ್ಯಾಕರಣಾಂಶಗಳನ್ನು ತಿಳಿದುಕೊಳ್ಳೋಣ. ನಾಮಪದ ಏನು? ನಾಮಪದ ಅಂದ್ರೆ ನಾಮ ಪ್ರಕೃತಿಗಳಿಗೆ ವಿಭಕ್ತಿ ಪ್ರತ್ಯಯಗಳು ಸೇರಿ ಆಗುವ ಪದವೇ ನಾಮಪದ. ನಾಮ ಪ್ರಕೃತಿಗಳಿಗೆ ವಿಭಕ್ತಿ ಪ್ರತ್ಯಯಗಳು ಸೇರಿ ಆಗುವ ಪದವೇ ನಾಮಪದ. ಅಂದ್ರೆ ಇಲ್ಲಿ ನಾವು ಮಾತನಾಡುವಾಗ ಅನೇಕ ಶಬ್ದಗಳನ್ನು ಬಳಸ್ತೀವಿ. ಇಲ್ಲಿ ಈ ನಾಮಪದದ ಮೂಲ ರೂಪಕ್ಕೆ ನಾವೇನಪ್ಪ ಅಂತಂದ್ರೆ ನಾಮ ಪ್ರಕೃತಿ ಅಂತೇಳಿ ಕರಿತೀವಿ. ನಾಮಪದದ ಮೂಲ ರೂಪವನ್ನು ನಾವು ನಾಮ ಪ್ರಕೃತಿ ಅಂಥೇಳಿ ಕರಿತೀವಿ. ಉದಾಹರಣೆಗೆ ಭೀಮಾ ಅನ್ನುವುದೊಂದು ನಾಮ ಪ್ರಕೃತಿ. ಭೀಮಾ ಅನ್ನುವುದೊಂದು ನಾಮ ಪ್ರಕೃತಿ. ಇಲ್ಲಿ ಅಣ್ಣು ಅನ್ನುವಂಥದ್ದೊಂದು ವಿಭಕ್ತಿ ಪ್ರತ್ಯಯ. ಇವೆರಡೂ ಸೇರಿ ಏನಪ್ಪ ಅಂತಂದ್ರೆ ಭೀಮನನ್ನು ಅನ್ನುವಂಥ ನಾಮಪದ ಇಲ್ಲಿ ರೂಪುಗೊಳ್ತದೆ. ಇನ್ನು ಅನೇಕ ನಾಮ ಪ್ರಕೃತಿಗಳು ಮತ್ತು ವಿಭಕ್ತಿ ಪ್ರತ್ಯಯಗಳು ಸೇರಿ ನಾಮಪದಗಳಾಗುವುದನ್ನು ನಾವು ಗುರುತಿಸ್ಬೋದು. ಈ ನಾಮ ಪ್ರಕೃತಿಗಳಿಗೆ ನಾಮ ವಿ ನಾಮ ವಿಭಕ್ತಿ ಪ್ರತ್ಯಯಗಳು ಸೇರಿದರೆ ನಾಮಪದಗಳು ಆಗ್ತವು. ಈ ನಾಮಪದಗಳನ್ನು ಮುಖ್ಯವಾಗಿ ನಾವು ಎಂಟು ವಿಧಗಳಾಗಿ ವಿಂಗಡಣೆ ಮಾಡ್ತೀವಿ. ಯಾವಪ್ಪ ಅಂತಂದ್ರೆ ನಾಮವಾಚಕಗಳು ಅಥವಾ ನಾಮಪದ ಅಂದ್ರೂ ಒಂದ, ನಾಮವಾಚಕ ಅಂದ್ರೂ ಒಂದ. ಈ ನಾಮವಾಚಕಗಳನ್ನ ವಸ್ತುವಾಚಕ, ಗುಣವಾಚಕ, ಸಂಖ್ಯಾವಾಚಕ, ಸಂಖ್ಯೇಯವಾಚಕ, ಭಾವನಾಮ, ಪರಿಮಾಣವಾಚಕ, ದಿಗ್ವಾಚಕ, ಸರ್ವನಾಮ ಎಂಬ ಗುಂಪುಗಳಾಗಿ ವಿಂಗಡಣೆಯನ್ನು ಮಾಡಬಹುದು. ಇನ್ನು ವಸ್ತುವಾಕ ವಸ್ತುವಾಚಕಗಳನ್ನು ರೂಢ, ಅಂಕಿತ, ಅನ್ವರ್ಥ ಎಂಬುದಾಗಿ ಮೂರು ವಿಭಾಗಗಳಾಗಿ ವಿಂಗಡಿಸಿರುವುದನ್ನು ನಾವಿಲ್ಲಿ ಕಾಣ್ತೀವಿ. ವಸ್ತುವಾಚಕಗಳು ಅಂದ್ರೆ ಏನಪ್ಪ ಅಂತಂದ್ರೆ ವಸ್ತುಗಳ ಹೆಸರನ್ನು ಹೇಳುವ ನಾಮಪದಗಳಿಗೆ ವಸ್ತುವಾಚಕಗಳು ಅಂಥೇಳಿ ಕರಿತೀವಿ. ವಸ್ತುಗಳನ್ನು ವಸ್ತುಗಳ ಹೆಸರನ್ನು ಹೇಳುವ ನಾಮಪದಗಳಿಗೆ ವಸ್ತುವಾಚಕಗಳು ಅಂಥೇಳಿ ಕರಿತೀವಿ.
ಅಂದ್ರೆ ಉದಾಹರಣೆಗೆ ಮನುಷ್ಯ, ಭೀಮ, ಆನೆ, ಮುದುಕಿ, ಮರ, ನೆಲ, ಎಲೆ, ಬೆಟ್ಟ, ಕುಡುಕ, ದೇಶ ಇತ್ಯಾದಿಯಾಗಿ ನಾವು ವಸ್ತುವಾಚಕಗಳನ್ನು ಗುರುತಿಸ್ತೀವಿ. ಈ ವಸ್ತುವಾಚಕಗಳಲ್ಲಿ ಮೂರು ವಿಧಗಳನ್ನು ನೋಡ್ತೀವಿ. ಯಾವುದು ಅಂದ್ರೆ ರೂಢ, ಅಂಕಿತ, ಅನ್ವರ್ಥ ಅಂಥೇಳಿ ಮೂರು ವಿಭಾಗಗಳಾಗಿ ವಿಂಗಡಣೆಯನ್ನು ಮಾಡ್ತೀವಿ. ಏನು ರೂಢನಾಮ ಅಂದ್ರೆ? ರೂಢನಾಮ ಅಂತಂದ್ರೆ ರೂಢಿಯಿಂದ ಬಂದ ಹೆಸರುಗಳನ್ನು ತಿಳಿಸುವ ನಾಮಪದಕ್ಕೆ ನಾವು ರೂಢನಾಮ ಅಂಥೇಳಿ ಕರಿತೀವಿ. ಉದಾಹರಣೆಗೆ ನದಿ, ಪರ್ವತ, ಊರು, ಮನುಷ್ಯ, ದೇಶ, ಪಟ್ಟಣ, ಕಲ್ಲು, ಹಸು, ಹುಲಿ ಇತ್ಯಾದಿ ಉದಾಹರಣೆಗಳನ್ನು ನಾವು ಗುರುತಿಸ್ತೀವಿ. ಯಾವ ಪದಗಳನ್ನು, ಯಾವ ನಾಮಗಳನ್ನು ರೂಢಿಯಿಂದ ಬಂದ ಹೆಸರುಗಳನ್ನು ತಿಳಿಸ್ತಕ್ಕಂಥದ್ದಕ್ಕೆ ನಾವು ರೂಢನಾಮ ಅಂಥೇಳಿ ಕರಿತೀವಿ. ಈ ಎರಡನೆಯದಾಗಿ ಅಂಕಿತನಾಮ. ಏನು ಅಂಕಿತನಾಮ ಅಂತಂದ್ರೆ ಗುರುತಿಸಲು ಹಾಗೂ ವ್ಯವಹಾರದ ಅನುಕೂಲಕ್ಕಾಗಿ ಇಟ್ಟುಕೊಂಡ ಹೆಸರುಗಳನ್ನು ಅಂಕಿತನಾಮ ಅಂಥೇಳಿ ಕರಿತೀವಿ. ಗುರುತಿಸಲು ಹಾಗೂ ವ್ಯವಹಾರದ ಉಪಯೋಗಕ್ಕೆ ಅಥವಾ ಅನುಕೂಲಕ್ಕಾಗಿ ಇಟ್ಟುಕೊಂಡಂತಹ ಹೆಸರುಗಳನ್ನು ನಾವು ಅಂಕಿತನಾಮಗಳು ಅಂತ ಕರಿತೀವಿ. ಉದಾಹರಣೆಗೆ ಸಹದೇವ, ಧರ್ಮರಾಯ, ರಾಹುಲ, ಕಮಲಾಕ್ಷ, ಬೆಂಗಳೂರು, ಮಣು, ಅರುಣ, ಮಾವಿನ ಮರ, ಕರ್ನಾಟಕ, ಹಂಪೆ ಇತ್ಯಾದಿ ಉದಾಹರಣೆಗಳನ್ನು ನಾವು ನೋಡಬಹುದು. ಇನ್ನು ಮೂರನೆಯದಾಗಿ ಅನ್ವರ್ಥನಾಮ. ಏನು ಅನ್ವರ್ಥನಾಮ ಅಂತಂದ್ರೆ ಅರ್ಥಕ್ಕೆ ಅನುಗುಣವಾಗಿ ಇಟ್ಟ ಹೆಸರುಗಳನ್ನು ಅನ್ವರ್ಥನಾಮಗಳು ಅಂಥೇಳಿ ಕರಿತೀವಿ. ಇಲ್ಲಿ ವ್ಯಕ್ತಿ ಅಥವಾ ವಸ್ತುವಿನ ಆಕಾರ, ಗುಣ, ಲಕ್ಷಣಗಳಿಗೆ ಅನುಗುಣವಾಗಿ ಇಟ್ಟುಕೊಂಡಿರುವಂತಹ ಹೆಸರುಗಳನ್ನು ಅನ್ವರ್ಥನಾಮಗಳು ಅಂಥೇಳಿ ಗುರುತಿಸ್ತೀವಿ. ಅಂದ್ರೆ ವ್ಯಾಪಾರ ಮಾಡುವಂತಹ ವ್ಯಕ್ತಿಯನ್ನು ವ್ಯಾಪಾರಿ ಅಂಥೇಳಿ, ಜ್ಞಾನವನ್ನು ಪ್ರಸರಿಸುವಂತಹ ಅಥವಾ ಜ್ಞಾನ ಜ್ಞಾನ ಪಂಡಿತರನ್ನು ವಿದ್ವಾಂಸ ಅಂಥೇಳಿ, ವಿಜ್ಞಾನಿ, ಪೂಜೆಯನ್ನು ಮಾಡ್ತಕ್ಕಂಥವ್ರನ್ನ ಪೂಜಾರಿ, ಅವರ ಕೃತ್ಯವನ್ನು ಅವರ ಕೃತಿಯನ್ನು ನೋಡಿ ಅವರಿಗೆ ಇಟ್ಟಂಥ ಹೆಸರುಗಳು ಅನ್ವರ್ಥನಾಮಗಳು ಆಗಿರ್ತವೆ. ಅಂದ್ರೆ ಕುಂಟುತ್ತಾ ಬರ್ತಕ್ಕಂಥ ವ್ಯಕ್ತಿಯನ್ನು ಕುಂಟ ಅಂಥೇಳಿ ಕರೆಯುವುದು, ಚಿಕಿತ್ಸೆಯನ್ನು ನೀಡ್ತಕ್ಕಂಥ ವ್ಯಕ್ತಿಯನ್ನು ನೋಡಿ ಇವರು ವೈದ್ಯರು ಅಂಥೇಳಿ ಗುರುತಿಸುವುದು, ಪಾಠವನ್ನು ಬೋಧಿಸ್ತಕ್ಕಂಥ ಅವರನ್ನು ನೋಡಿ ಅವರನ್ನು ಶಿಕ್ಷಕರು ಅಂಥೇಳಿ ಗುರುತಿಸುವುದು ಇತ್ಯಾದಿ ಅವರ ವೃತ್ತಿ, ಅವರ ಆಕಾರ, ಗುಣಲಕ್ಷಣಗಳನ್ನು ನೋಡಿ ಅವರನ್ನು ಗುರುತಿಸಿ ಕರೆಯುವುದಕ್ಕೆ ನಾವು ಅನ್ವರ್ಥನಾಮ ಅಂಥೇಳಿ ಕರಿತೀವಿ.
ಮುಂದೆ ಬನ್ನಿ ವಿದ್ಯಾರ್ಥಿಗಳೇ, ನಂತರದ ವಿಷಯ ಗುಣವಾಚಕ. ಏನು ಗುಣವಾಚಕ ಅಂತಂದ್ರ? ಗುಣವಾಚಕ ಅಂದ್ರ ವಸ್ತುಗಳ ರೀತಿ, ನೀತಿ, ಗುಣ, ಸ್ವಭಾವಗಳನ್ನು ತಿಳಿಸುವ ವಿಶೇಷಗಳನ್ನು ನಾವು ಗುಣವಾಚಕಗಳು ಅಂಥೇಳಿ ಕರಿತೀವಿ. ಅಂದ್ರೆ ವಸ್ತುಗಳ ಅಥವಾ ವ್ಯಕ್ತಿಯ ರೀತಿ, ನೀತಿ, ಗುಣ, ಸ್ವಭಾವಗಳನ್ನು ತಿಳಿಸುವಂಥ ವಿಶೇಷಗಳನ್ನು ನಾವು ಗುಣವಾಚಕಗಳು ಅಂಥೇಳಿ ಕರಿತೀವಿ. ಅಂದ್ರೆ ಒಳ್ಳೆಯ, ಕೆಟ್ಟ, ದೊಡ್ಡದು, ಹಳತು, ಮೃದು, ಕಠಿಣ, ಹಿರಿ, ಕಿರಿ, ಬಿಳಿ, ಕರಿ, ಸಣ್ಣ, ದೊಡ್ಡ ಮುಂತಾದ ಶಬ್ದಗಳನ್ನು ನಾವು ಗುರುತಿಸ್ತೀವಿ. ಇನ್ನು ನೆಕ್ಸ್ಟ್ ಬರೋದು ಯಾವ್ದಪ್ಪ ಅಂತಂದ್ರೆ ಸಂಖ್ಯೆಯ ಸಾರಿ ಸಂಖ್ಯಾವಾಚಕ. ಏನು ಸಂಖ್ಯಾವಾಚಕ ಅಂತಂದ್ರೆ? ಅಂದ್ರ ಸಂಖ್ಯೆಯನ್ನು ಹೇಳುವ ಶಬ್ದಗಳೆಲ್ಲ ಸಂ ಸಂಖ್ಯಾವಾಚಕಗಳು. ಸಂಖ್ಯೆಯನ್ನು ಸೂಚಿಸ್ತಾವಲ್ಲ ಅಂತಹ ಶಬ್ದಗಳಿಗೆ ನಾವೇನಪ್ಪ ಅಂತಂದ್ರೆ ಸಂಖ್ಯಾವಾಚಕ ಅಂಥೇಳಿ ಕರಿತೀವಿ. ಯಾವುದು ಸಂಖ್ಯೆಯನ್ನು ಸೂಚಿಸ್ತೈತಲ್ಲ ಅಂಥ ಪದಗಳಿಗೆ, ಅಂಥ ಶಬ್ದಗಳಿಗೆ ನಾವು ಸಂಖ್ಯಾವಾಚಕ ಅಂಥೇಳಿ ಕರಿತೀವಿ. ಉದಾಹರಣೆಗೆ ಹನ್ನೆರಡು, ಐವತ್ತು, ಎಂಬತ್ತು, ಒಂದು, ಹತ್ತು, ಸಾವಿರ, ಲಕ್ಷ ಇತ್ಯಾದಿ ಇವೆಲ್ಲ ಏನಪ್ಪ ಅಂತಂದ್ರೆ ಸಂಖ್ಯಾವಾಚಕಗಳು. ಉದಾಹರಣೆ ಇನ್ನೂ ಹೇಳಬೇಕಪ್ಪ ಅಂತಂದ್ರೆ ಒಂದು ಆನೆ, ಆರು ಬಿಸ್ಕೆಟ್ಗಳು, ನಾಲ್ಕು ಕುದುರೆ, ಹತ್ತು ಮನೆ, ಐದು ಮಕ್ಕಳು ಇತ್ಯಾದಿ ಏನಪ್ಪ ಅಂತಂದ್ರೆ ಇವು ಸಂಖ್ಯಾವಾಚಕ ಪದಗಳು. ಯಾವ ಪದ ಸಂಖ್ಯೆಯನ್ನು ಸೂಚಿಸ್ತೈತಲ್ಲ ಅದಕ್ಕೆ ನಾವು ಸಂಖ್ಯಾವಾಚಕ ಅಂಥೇಳಿ ಕರಿತೀವಿ. ಮುಂದೆ ಸಂಖ್ಯೆಯ ವಾಚಕ. ಏನು ಸಂಖ್ಯೆಯ ವಾಚಕ ಅಂತಂದ್ರೆ ಸಂಖ್ಯೆಯನ್ನ ಸೇರಿಸಿ ಹೇಳುವ ಶಬ್ದಗಳು ಸಂಖ್ಯೆಯ ವಾಚಕಗಳು ಅಂಥೇಳಿ ಗುರು ಸಂಖ್ಯೆಯ ವಾಚಕಗಳು ಅಂಥೇಳಿ ನಾವು ಅವುಗಳನ್ನ ಗುರುತಿಸ್ತೀವಿ. ಅಂದ್ರೆ ಸಂಖ್ಯೆಯ ಜೊತೆಗೆ ಪದಗಳು ಬಳಕೆಯಾಗಿರುವುದು. ಸಂಖ್ಯೆಯೊಂದಿಗೆ ಹೇಳುವಂತಹ ಶಬ್ದಗಳೆಲ್ಲವೂ ಸಂಖ್ಯೆಯ ವಾಚಕಗಳು. ಅಂದ್ರೆ ಉದಾಹರಣೆಗೆ ಹನ್ನೆರಡನೆಯ, ಎಂಬತ್ತನೆಯ, ಮೂವರು, ಒಂದನೆಯ, ನೂರನೆಯ ವಿದ್ಯಾರ್ಥಿ ಇತ್ಯಾದಿ ಇವೇನಪ್ಪ ಅಂತಂದ್ರೆ ಸಂಖ್ಯೆಯ ವಾಚಕಗಳು. ಉದಾಹರಣೆಗೆ ಇನ್ನೂ ಹೇಳ್ಬೇಕಂತಂದ್ರೆ ಇಮ್ಮಡಿ, ನಾಲ್ವಡಿ ಇವೆಲ್ಲ ಏನಪ್ಪ ಅಂತಂದ್ರೆ ಸಂಖ್ಯೆಯ ವಾಚಕಗಳು.
ಮುಂದೆ ಬರುವಂತಹ ವಿಷಯ ಏನಪ್ಪಾ ಅಂತಂದ್ರೆ ಭಾವನಾಮ. ಏನು ಭಾವನಾಮ ಅಂದ್ರೆ ವಸ್ತುವಿನ ಗುಣ, ಸ್ವಭಾವ, ಕ್ರಿಯೆ ಮತ್ತು ಸ್ಥಿತಿಗತಿಗಳನ್ನು ತಿಳಿಸುವ ಪದಗಳೆಲ್ಲವೂ ಏನಪ್ಪಾ ಅಂತಂದ್ರೆ ಭಾವನಾಮಗಳು ಅಂಥೇಳಿ ಅನಿಸ್ತಾವ. ಭಾವನಾಮಗಳು ಅಂಥೇಳಿ ನಾವು ಇಲ್ಲಿ ಅವನ್ನ ಗುರುತಿಸ್ತೀವಿ. ಅಂದ್ರೆ ವಸ್ತುವಿನ ಗುಣ, ಸ್ವಭಾವ, ಕ್ರಿಯೆ ಅಥವಾ ಸ್ಥಿತಿಗತಿಗಳನ್ನು ತಿಳಿಸುವ ಪದಗಳು ಭಾವನಾಮಗಳು ಅಂಥೇಳಿ ನಾವಿಲ್ಲಿ ಕರಿತೀವಿ. ಉದಾಹರಣೆಗೆ ಕೆಂಪು, ಹಿರಿಮೆ, ನೋಟ, ಆಟ, ಮಾಟ ಇತ್ಯಾದಿ ಇವೆಲ್ಲ ಏನಪ್ಪ ಅಂತಂದ್ರೆ ಭಾವನಾಮಕ್ಕೆ ಉದಾಹರಣೆ. ಅಂದ್ರೆ ಸ್ವಭಾವ ಅಥವಾ ಗುಣವನ್ನು ತಿಳಿಸುವಂಥವು, ಕ್ರಿಯೆಯನ್ನು ಸೂಚಿಸ್ತಕ್ಕಂಥವು ಅಥವಾ ವಸ್ತುವಿನ ಸ್ಥಿತಿಗತಿಗಳನ್ನು ತಿಳಿಸುವಂಥ ಪದಗಳು. ಅಂದರೆ ಇಲ್ಲಿ ಕ್ರಿಯಾ ಧರ್ಮಕ್ಕೆ ಉದಾಹರಣೆ ಯಾವಪ್ಪ ಅಂತಂದ್ರೆ ನೋಟ, ನೋಡುವುದರ ಭಾವ ನೋಟ, ಮಾಡುವುದರ ಭಾವ ಮಾಟ, ಆಡುವುದರ ಭಾವ ಆಟ, ಹಿರಿದರ ಭಾವ ಹಿರಿಮೆ. ಈ ರೀತಿ ಏನಪ್ಪ ಅಂತಂದ್ರೆ ನಾವು ಭಾವನಾಮಗಳನ್ನು ಗುರುತಿಸ್ತೀವಿ. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಪರಿಮಾಣವಾಚಕ. ಏನು ಪರಿಮಾಣವಾಚಕ ಅಂತಂದ್ರೆ ವಸ್ತುಗಳ ಸಾಮಾನ್ಯ ಅಳತೆ, ಪರಿಮಾಣ, ಗಾತ್ರಗಳನ್ನು ಹೇಳುವ ಶಬ್ದಗಳು ಪರಿಮಾಣವಾಚಕಗಳು ಅಂತ ಗುರುತಿಸ್ತೀವಿ. ವಸ್ತುಗಳ ಸಾಮಾನ್ಯ ಅಳತೆ ಅಥವಾ ಪರಿಮಾಣ ಅಥವಾ ಗಾತ್ರಗಳನ್ನು ಹೇಳುವ ಶಬ್ದಗಳೆಲ್ಲವೂ ಏನಪ್ಪ ಅಂತಂದ್ರೆ ಪರಿಮಾಣವಾಚಕಗಳು. ಅಂದ್ರೆ ನಿಖರವಾಗಿ ಹೇಳದೆ ಅಷ್ಟು, ಎಷ್ಟು, ಹಲವು, ಅನಿತು, ಇನಿತು ಇತ್ಯಾದಿ ಇವೇನಪ್ಪ ಅಂತಂದ್ರೆ ಪರಿಮಾಣವಾಚಕಗಳು. ಅದು ಆ ವಸ್ತುಗಳು ಅಲ್ಲಿ ಜನರು ಬ ಅಷ್ಟು ಜನರು ಸೇರಿದ್ದರು, ಇಷ್ಟು ಜನ ಇದ್ದರು, ಇಷ್ಟು ಜನರು ಬಂದಿದ್ದರು, ಹಲವಾರು ಜನ ಅಲ್ಲಿ ನಿಂತಿದ್ದರು, ಕೆಲವು ಬೆರಳೆಣಿಕೆಯಷ್ಟು ಜನರು ಅಲ್ಲಿ ಬಂದಿದ್ದರು. ಈ ರೀತಿ ಏನಪ್ಪ ಅಂತಂದ್ರೆ ಸಾಮಾನ್ಯ ಅಳತೆಯನ್ನು ಅಥವಾ ಸಾಮಾನ್ಯ ಗಾತ್ರಗಳನ್ನು ತಿಳಿಸುವಂತಹ ಶಬ್ದಗಳು ಏನಪ್ಪ ಅಂತಂದ್ರೆ ಇಲ್ಲಿ ಪರಿಮಾಣವಾಚಕಗಳು ಅಂಥೇಳಿ ನಾವು ಗುರುತಿಸ್ತೀವಿ. ನೆಕ್ಸ್ಟ್ ಏನಪ್ಪ ಅಂತಂದ್ರೆ ದಿಗ್ವಾಚಕ. ಏನು ದಿಗ್ವಾಚಕ ಅಂತಂದ್ರೆ ದಿಕ್ಕುಗಳ ಹೆಸರನ್ನು ಸೂಚಿಸುವ ಶಬ್ದಗಳೆಲ್ಲವೂ ದಿಕ್ವಾಚಕಗಳು ಅಂಥೇಳಿ ಕರಿತೀವಿ. ಅಂದ್ರೆ ದಿಕ್ಕುಗಳನ್ನು ಹೆಸರು ಹೆಸರನ್ನು ಸೂಚಿಸುವಂಥ ಪದಗಳಿಗೆ ನಾವು ದಿಗ್ವಾಚಕಗಳು ಅಂಥೇಳಿ ಗುರುತಿಸ್ತೀವಿ. ಉದಾಹರಣೆಗೆ ಮೂಡನ, ತೆಂಕನ, ಪಡುವನ, ಈಶಾನ್ಯ, ಆಗ್ನೇಯ, ಉತ್ತರ, ದಕ್ಷಿಣ ಇವೆಲ್ಲ ಏನಪ್ಪ ಅಂತಂದ್ರೆ ದಿಕ್ಕುಗಳನ್ನು ಸೂಚಿಸುವಂಥ ಪದಗಳು. ಇವಕ್ಕೆ ನಾವು ದಿಗ್ವಾಚಕಗಳು ಅಂತ ಹೇಳಿ ಕರಿತೀವಿ.
ನೋಡಿ ಮಕ್ಕಳೇ, ನಾಮಪದಗಳಲ್ಲಿಯೇ ಅತ್ಯಂತ ಪ್ರಮುಖವಾದಂಥ ವಿಧ ವಿಧಗಳಲ್ಲಿ ಒಂದನ್ನು ಈ ಸರ್ವನಾಮಗಳನ್ನು ನಾವು ಗುರುತಿಸ್ತೀವಿ. ಸರ್ವನಾಮಗಳು ಅಂತಂದ್ರೆ ವಸ್ತುವಾಚಕಗಳಿಗೆ ನಾಮಪದಗಳ ಬದಲಾಗಿ ಬಳಸುವಂಥ ಶಬ್ದಗಳೆಲ್ಲ ಸರ್ವನಾಮಗಳು ಅಂಥೇಳಿ ನಾವು ಕರಿತೀವಿ. ಅಂದ್ರೆ ವಸ್ತುವಾಚಕಗಳಿಗೆ ವಸ್ತುವಾಚಕಗಳ ನಾಮಗ ನಾಮಪದಗಳಿಗೆ ಬದಲಾಗಿ ಬಳಸುವ ಶಬ್ದಗಳೆಲ್ಲ ನಾವು ಇಲ್ಲಿ ಸರ್ವನಾಮ ಅಂಥೇಳಿ ಗುರುತಿಸ್ತೀವಿ ಅಥವಾ ಕರಿತೀವಿ. ಈ ಸರ್ವನಾಮಗಳನ್ನು ಪುರುಷಾರ್ಥಕ, ಪ್ರಶ್ನಾರ್ಥಕ, ಆತ್ಮಾರ್ಥಕಗಳು ಅಂಥೇಳಿ ಮೂರು ವಿಧಾನ ವಿಭ ವಿಧಗಳಾಗಿ ವಿಂಗಡಣೆಯನ್ನು ಮಾಡ್ತೀವಿ. ಸರ್ವನಾಮಗಳನ್ನು ಪುರುಷಾರ್ಥಕ, ಪ್ರಶ್ನಾರ್ಥಕ, ಆತ್ಮಾರ್ಥಕ ಸರ್ವ ಸರ್ವನಾಮಗಳು ಅಂಥೇಳಿ ವಿಂಗಡಣೆಯನ್ನು ಮಾಡ್ತೀವಿ. ಮೊದಲನೇದಾಗಿ ಪುರುಷಾರ್ಥಕಗಳನ್ನು ಮತ್ತೆ ಮೂರು ವಿಭಾಗಗಳನ್ನಾಗಿ ವಿಭಾಗಿಸ್ತೀವಿ. ಏನಪ್ಪ ಅಂತಂದ್ರೆ ಮೊದಲೇದು ಉತ್ತಮ ಪುರುಷ, ಎರಡನೇದು ಮಧ್ಯಮ ಪುರುಷ, ಮೂರನೇದು ಅನ್ಯ ಪುರುಷ ಅಥವಾ ಪ್ರಥಮ ಪುರುಷ ಅಂಥೇಳಿ ನಾವು ವಿಭಾಗವನ್ನು ಮಾಡ್ತೀವಿ. ಇಲ್ಲಿ ಉತ್ತಮ ಪುರುಷ ಅನ್ನುವಂಥದ್ದು ನಾನು, ನಾವು ಅನ್ನುವಂಥದ್ದನ್ನು ಸೂಚಿಸ್ತೈತಿ. ಅಂದ್ರೆ ನನ್ನ ಸ್ವಂತಕ್ಕೆ ಸಂಬಂಧಪಟ್ಟಂಥದ್ದು, ನಾನು, ನನ್ನದು ಅನ್ನುವಂಥದ್ದು, ನಾನು, ನಾವು, ಇವು ಉತ್ತಮ ಪುರುಷ. ಮಧ್ಯಮ ಪುರುಷ ಅನ್ನುವುದು ನೀನು, ನೀವು. ಅಂದ್ರೆ ಮಧ್ಯಮ ಪುರುಷ ಅಂದ್ರೆ ನೀನು, ನೀವು ಅಂದ್ರೆ ನಾವು ಯಾರೊಡನೆ ಮಾತನಾಡುತ್ತಿದ್ದೆವೋ ಅವನನ್ನು ಸೂಚಿಸುವಂಥದ್ದು ಮಧ್ಯಮ ಪುರುಷ. ಇನ್ನು ಅನ್ನ ಪುರು ಅನ್ಯ ಪುರುಷ ಅಥವಾ ಪ್ರಥಮ ಪುರುಷ ಅಂತಂದ್ರೆ ಅವನು, ಅವನು, ಇವನು, ಅವರು, ಇವರು, ಅದು, ಇದು, ಅವು, ಇವು, ಇವೆಲ್ಲ ಏನಪ್ಪ ಅಂತಂದ್ರೆ ಅನ್ಯ ಪುರುಷ ಅಥವಾ ಪ್ರಥಮ ಪುರುಷ. ಅಂದ್ರೆ ನಾವು ಯಾರ ಬಗ್ಗೆ ಮಾತನಾಡುತ್ತೇವೆಯೋ ಅವನನ್ನು ತಿಳಿಸುವಂಥದ್ದು ಈ ಪ್ರಥಮ ಪುರುಷ ಅಥವಾ ಅನ್ಯ ಪುರುಷ ಸರ್ವನಾಮ. ಬನ್ನಿ ವಿದ್ಯಾರ್ಥಿಗಳೇ, ಇನ್ನು ಮುಂದೆ ಪ್ರಶ್ನಾರ್ಥಕ ಸರ್ವನಾಮ ಅಂದ್ರೇನು, ಏನು ಪ್ರಶ್ನಾರ್ಥಕ ಸರ್ವನಾಮ ಅನ್ನುವುದನ್ನು ತಿಳಿದುಕೊಳ್ಳೋಣ. ಅಂದರೆ ಯಾರು, ಏನು, ಯಾವುದು, ಎಲ್ಲಿ, ಏಕೆ, ಎಲ್ಲಿದೆ, ಈ ರೀತಿ ಪ್ರಶ್ನೆಗಳನ್ನು ಹಾಕುವುದರ ಮೂಲಕ ತಿಳ್ತ ತಿಳಿ ತಿಳಿಯಪಡಿಸ್ತಕ್ಕಂಥವು ಪ್ರಶ್ನಾರ್ಥಕ ಸರ್ವನಾಮ.
ಮುಂದೆ ಆತ್ಮ ಆತ್ಮಾರ್ಥಕ ಸರ್ವನಾಮ ಅಂದ್ರೆ ಏನಪ್ಪಾ ಅಂತಂದ್ರೆ ವ್ಯಕ್ತಿ ಅಥವಾ ವಸ್ತುವಿನ ಸ್ವಂತಕ್ಕೆ ಅನ್ವಯವಾಗುವ ಪ್ರಥಮ ಪುರುಷ ಸರ್ವನಾಮಗಳು. ವ್ಯಕ್ತಿಯ ಅಥವಾ ವಸ್ತುವಿನ ಸ್ವಂತಕ್ಕೆ ಅನ್ವಯವಾಗುವಂಥ ಪ್ರಥಮ ಪುರುಷ ಸರ್ವನಾಮಕ್ಕೆ ನಾವು ಆತ್ಮಾರ್ಥಕ ಸರ್ವನಾಮ ಅಂಥೇಳಿ ಕರಿತೀವಿ. ಅಂದ್ರೆ ತನ್ನ ಸ್ವಂತಕ್ಕೆ ಬಳಸ್ತಕ್ಕಂಥ ಪದಗಳು. ತಾನು, ತಾವು, ತನ್ನ, ತಮ್ಮ, ತಮ್ಮಿಂದ ಇವೆಲ್ಲ ಏನಪ್ಪಾ ಅಂತಂದ್ರೆ ಆತ್ಮಾರ್ಥಕ ಸರ್ವನಾಮಗಳು. ಹಾಗಾದರೆ ಮಕ್ಕಳೇ, ನಾಮಪದಗಳ ಸಂಪೂರ್ಣ ಪರಿಚಯವನ್ನು ನೀವು ಮಾಡಿಕೊಂಡಿದ್ದೀರೆಂದು ಭಾವಿಸಿದ್ದೇನೆ. ಮುಂದುವರೆದ ವ್ಯಾಕರಣಾಂಶಗಳನ್ನು ನಂತರದ ಅವಧಿಯಲ್ಲಿ ತಿಳಿದುಕೊಳ್ಳೋಣ.
Thanks for watching. Subscribe more videos.